ಲಿಂಗಸ್ಕೂರಿನಲ್ಲಿ ಲಿಂಗೈಕ್ಯ ಚಿತ್ತರಗಿ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ 114ನೇ ಸಂಸ್ಕರಣೋತ್ಸವ, ವಚನ ಗ್ರಂಥ ವಚನ ತಾಡೋಲಿ ಕಟ್ಟಿನ ಪಲ್ಲಕ್ಕಿ ಮಹೋತ್ಸವ ಸಂಭ್ರಮ. ಬಸವಕೇಂದ್ರ, ಅಕ್ಕನ ಬಳಗ, ಕದಳಿ ವೇದಿಕೆ, ಜಾಗತಿಕ ಲಿಂಗಾಯತ ಮಹಾಸಭಾ, ಶರಣ ಸಾಹಿತ್ಯ ಪರಿಷತ್ತಿನ ಸಕಲ ಸದ್ಭಕ್ತರು ಭಾಗಿ. ಎಸ್ ತ್ರಿವಿಧ ದಾಸೋಹಿ ಶಿವಾನುಭವ ಚರ್ವರ್ಯ ಮಹಾತಪಸ್ವಿ ಲಿಂಗೈಕ್ಯ ಚಿತ್ತರಗಿ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ 114ನೇ ಸಂಸ್ಕರಣೋತ್ಸವ ಮತ್ತು ಶರಣ ಸಂಸ್ಕೃತಿಯ ಸಮಾರೋಪ ಸಮಾರಂಭ ಲಿಂಗಸುಗೂರು ಪಟ್ಟಣದಲ್ಲಿ ಭಾನುವಾರ ಬಹು ವೈಭವದೊಂದಿಗೆ ಜರುಗಿ ಸಂಪನ್ನಗೊಂಡಿದೆ. ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಶಾಖಾ ಅನುಭವ ಮಂಟಪ ಮಧುವಣ ಗಿತ್ತಿಯಂತೆ ಸಕಲ ರೀತಿಯಲ್ಲಿ ಶೃಂಗಾರಗೊಂಡು ಮೆರವಣಿಗೆಯುದ್ದಕ್ಕೂ ಬೀದಿಗಳು ಕೆತ್ತದೆಡೆ ಸ್ವಾಗತ ಕೋರುವ ಕಟೌಟ್ಗಳು ಕಂಗೊಳಿಸುತ್ತಾ ಇದ್ವು. ವಿವಿಧ ಹೂಗಳೊಂದಿಗೆ ಸರ್ವ ರೀತಿಯಿಂದ ಅಲಂಕೃತಗೊಂಡ ಪಲ್ಲಕ್ಕಿಯೊಂದಿಗೆ ನೂರಾರು ಸಂಖ್ಯೆಯ ಶರಣೆಯರು ಬಕ್ಕುಂಬ ಕಳಸಗಳೊಂದಿಗೆ ಭಾನುವಾರ ಬೆಳಗ್ಗೆ 11 ಗಂಟೆಗೆ ಶಾಖಾ ಅನುಭವ ಮಂಟಪದಿಂದ ಇಳಕಲ್ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಗುರು ಮಹಾಂತ ಸ್ವಾಮಿಗಳ ನೇತೃತ್ವದಲ್ಲಿ ಆರಂಭಗೊಂಡ ಮೆರವಣಿಗೆ ಬಸವೇಶ್ವರ ವೃತ್ತ, ಅಮರೇಗೌಡ ಆಸ್ಪತ್ರೆ ರಸ್ತೆ, ಬಸ್ ನಿಲ್ದಾಣ ವೃತ್ತ, ಸರ್ಕಾರಿ ಜೂನಿಯರ್ ಕಾಲೇಜು, ಗಡಿಯಾರ ಚೌಕ್ ಮಾರ್ಗ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಕಲಾ ತಂಡಗಳೊಂದಿಗೆ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ರಾತ್ರಿ 8 ಗಂಟೆಯವರೆಗೆ ಸಾಗಿತು. ಮೆರವಣಿಗೆ ಉದ್ದಕ್ಕೂ ಮೈಲೇಯಿಸಿದ ಕಲಾ ತಂಡಗಳ ಪ್ರದರ್ಶನ ಮೆರವಣಿಗೆಯು ಪ್ರಮುಖ ಆಕರ್ಷಣೆಯಾಗಿತ್ತು. ಮೆರವಣಿಗೆ ಸಾಗಿದ ರಸ್ತೆಯ ಇಕ್ಕೆಲೆಗಳಲ್ಲಿ ನೆರೆದಿದ್ದ ಲಿಂಗಸಗೂರು ಪಟ್ಟಣದ ನೂರಾರು ಸಂಖ್ಯೆಯ ಭಕ್ತರು ವೈಭವದ ದೃಶ್ಯವನ್ನ ಕಣ್ತುಂಬಿಕೊಂಡು ಶ್ರದ್ಧಾ ಭಕ್ತಿಯೊಂದಿಗೆ ಶಿವಯೋಗಿಗಳ ದರ್ಶನ ಪ್ರಾಪ್ತಿಯನ್ನ ಮಾಡಿಕೊಂಡಿದ್ದಾರೆ. ಶ್ರೀ ವಿಜಯ ಶಿವಯೋಗಿಗಳವರ ಸಂಸ್ಕರಣೋತ್ಸವದ ಮುನ್ನ ಶಾಖಾ ಅನುಭವ ಮಂಟಪದಲ್ಲಿ ಜರುಗಿದ 3 ದಿನಗಳ ಧರ್ಮಸಭೆ, ಸತ್ಸಂಗ, ಆಧ್ಯಾತ್ಮ ಕಾರ್ಯಕ್ರಮಗಳು ಜರುಗಿದವು. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಪೂಜ್ಯ ಶ್ರೀ ಮಣಿಪುರ ಗುರು ಮಹಾಂತ ಮಹಾಸ್ವಾಮಿಗಳು, ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್ ಮತ್ತು ಪಾಂಡುಮಟ್ಟಿ ಪೂಜ್ಯರು, ಸಿದ್ದಯ್ಯನ ಕೋಟೆ ಪೂಜ್ಯರು, ಗುಳೇದಗುಡ್ಡದ ಪೂಜ್ಯರು ಸೇರಿದಂತೆ ಅನೇಕ ಪೂಜ್ಯರು, ಶರಣರು, ಅನುಭವಿಗಳು, ವಿವಿಧ ಪಕ್ಷಗಳ ರಾಜಕೀಯ ಮುಖಂಡರು ಪಾಲ್ಗೊಂಡು ವೈಭವದ ಕಾರ್ಯಕ್ರಮ ಯಶಸ್ವಿಗೆ ಕಾರಣರಾಗಿದ್ದಾರೆ. Bureau reporter Mallikarjun Turvihal, Prajapower TV, Lingasugur.